ಫ್ರೆಂಡ್ಸ, ವಿಡಿಯೋನ ಕಂಟಿನ್ಯೂ ಮಾಡತ್ತೀನಿ ರೀ. ಶುಕ್ರವಾರ ದಿನ ಅಮಾಸಿದಿಂದ ಇರೋದು ವಿಡಿಯೋ ಕಂಟಿನ್ಯೂ ಮಾಡತ್ತೀನಿ ನೋಡ್ರಿ. ನೋಡಿರಿ, ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ನೋಡ್ರಿ, ಒಂದು ಬೊಗಣೆ ಚಾ ಕುಡ್ಲಿಕತ್ತಾರ ನೋಡ್ರಿ ಯಜಮಾನ್ರು.
ಚಾ ಕುಡ್ಲಿಗತ್ತಿಲ್ರಿ, ಆರು ಸೆಕೆಗೆ ಕುಡ್ಸ್ಲಿಗತ್ತಿದ. ಚಾ ನಾ ಕುಡಿಯಲತ್ತೇಳಿ ನಿಮ್ಗೆ ಎಲ್ಲರಿಗೂ ಗೊತ್ತದ.
ಫ್ರೆಂಡ್ಸ್ ನೋಡ್ರಿ, ಮಟ ಮಟ ಮಧ್ಯಾಹ್ನದಾಗ ಒಂದಾಗ್ಯದ್ರಿ ಚಾ ಕುಡ್ಲಿತ್ತಿದೆ ಈಗ. ಅದ್ರೊಳಗೆ ಏನು ಕೂಡ ಹಂಗೆ ಕುಡಿಸ್ತಾರೆ ನೋಡ್ರಿ ಈಗ. ಏನರ ತಿನ್ನಿಸ್ತಾರ ಅನ್ನೋದು ನಾ ಅನ್ಕೊಂಡೀನಿ ರೀ.
ತೋರಿಸ್ತೀನು ಬಟ್ರ ಬಟ್ರ.
ಹೊಟ್ಟೆ ಚೊಮ್ಮು ಚುಮ್ಮು ಮಾಡ್ತದೆ ಫ್ರೆಂಡ್ಸ. ಮುಂಜಾನೆ ಚಾಟ್ ದೋಸೆ ತಿಂದೀನಿ ರೀ, ಈಗನೂ ಚಾಟ್ ದೋಸೆ ತಿನ್ಲತ್ತೀನಿ ರೀ. ಯಾಕಂದ್ರೆ ಅಲ್ಲಿ ತೀರ್ಕೊಂಡಾರಲ್ರಿ, ನಾವು ಊಟ ಮಾಡಲ್ರಿ. ನನ್ನ ಸಲಿಂದ ಯಜಮಾನ್ರು ಊಟ ಮಾಡಿಲ್ರಿ ಇವತ್ತು. ನನ್ನ ಸಲಿಂದ ಅವರು ಊಟ ಮಾಡಿಲ್ರಿ, ನಾವು ಊಟ ಮಾಡಲ್ರಿ. ಅಂದ್ರೆ ಅದು ಇಲ್ಲೇ ಆಜು ಬಾಜು ಇರಲ್ರಿ.
ನೀವು ಇರ್ಲೇನು ನಾಲ್ಕೇನು
ಇವು ಬ್ಯಾಡ್ರಿ, ಯಾವ ತೋರ್ ಭಟ್ರ ಇವು ಬ್ಯಾಡ್ರಿ, ಇವು ತರಬೇಕಾಗಿತ್ತು ನೋಡ್ರಿ ಈಗ.
ನಾಳೆ ಇವತ್ತು ನಾಳೆ ನಿಮ್ಮ ಮುಂಜಾನೆ ಕೆಲಸ ಮಾಡಿ ಬರಲ್ಲ ತೊಗೊಂಡ್ಬರೋದು
ಹಾಂ, ತರ್ತೀನಿ ರೀ. ಅವ್ರು ತೀರ್ಕೊಂಡಾರಲ್ರಿ, ನಾವು ಹಂಗೆ ಊಟ ಅದು ಮಾಡಲ್ರಿ. ಮತ್ತು ಪೂಜೆನೂ ಮಾಡ್ತಿಲ್ಲ ರೀ. ಬಟ್ ಬೆಳಿಗ್ಗೆ ಪೂಜೆ ಸ್ಟಾರ್ಟ್ ಮಾಡಿದ್ದ ಬಿಡ್ಲಿಕ್ಕೆ ಬರಲ್ಲ ಅಂತ ಹೇಳಕ್ಕೆ ಮಾಡಿದ್ರೆ ಸಾಕು ಬಿಡ್ರಿ.
ಸಾಕಲ್ಲ.
ಮತ್ತು ಅಲ್ಲೇನೋ ಇದು ಆಗತ್ತನ ಊಟ ಮಾಡಲ್ರಿ. ಬಟ್ ಈಗ ಹೋಗ್ತಾರಿನ್ನ ಇನ್ನೂ ಒಯ್ದಿಲ್ಲ ರೀ ಇಲ್ಲಿದು ಬಾಡಿ. ಎರಡು ಒಂದೇ ಸಾಕು ನಂಗೆ,
ಬಗ್ನಿದ್ಯಾ?
ನಿಮಗೂ ನಂಗೊಂದು. ಅಲ್ಲಿ ಮಗ ಊಟ ಮಾಡತ್ತಾನ ನೋಡ್ರಿ. ಈಗ ಒಂದು ಸ್ವಲ್ಪ ಉರಿ ಕಟ್ಟಾಗ್ಯಾವ ರೀ. ಈ ಕಡೆ ದೂರ ಎಲ್ರಿ ಅದ್ರ ಇದು ಮಾಡಲ್ರಿ. ಇಲ್ಲೇ ನಮ್ಮ ಬಾಜು ಕರೆ ಅಲ್ರಿ, ಪರಿಚಯ ಇದ್ದವ್ರು ಯಾರ. ಹಂಗೆ ಊಟ ಅದೇನು ಮಾಡಲ್ರಿ. ಹೋದ ಬಳಿಕ ಮೈಗೆ ತೊಗೊಂಡು ಡಬಲ್ ಸಲ ಪೂಜೆ ಮಾಡ್ಬೇಕು, ಇನ್ನೊಂದು ಸಲ ಪೂಜೆ ಮಾಡ್ಬೇಕು. ಓಕೆ ಫ್ರೆಂಡ್ಸ್, ಪಾಪ ನನ್ನ ಸರಿ ಅಂದ್ರೆ ಊಟ ಮಾಡಿಲ್ಲ. ಡೈಲಿ ಇಬ್ರು ಕೂತ್ ಊಟ ಮಾಡ್ತೀವಿ ರೀ. ನನ್ನ ಸಲ ಅಂದ್ರೆ ಏನು ಚಾಕ್ಲೇಟ್ ಸಲ ಅಂದ್ರೆ
ಫ್ರೆಂಡ್ಸ್, ಅವರೆಲ್ಲ ಒಯ್ದ್ರು ಬಾಡಿ ಹೆಣ ಒಯ್ದ್ರಿ ಅಂದ್ರೆ ಒಯ್ದ ಬಳಿಕ ಮತ್ತು ನಾವು ಈ ಈ ರೀತಿ ಮಾಡ್ತೀವಿ ಅಂದ್ರೆ ಕಸ ಹೊಡ್ಯೋದು ಮತ್ತು ಚಳಿ ಹೊಡ್ಯೋದ್ರು ನೋಡ್ರಿ, ಅಜ್ಜಿನ ಹೊಡ್ಲಿಕತ್ತಾಳ್ರಿ ಬಾಜುಕ. ನಾವು ಯಾವ ರೀತಿ ಪದ್ಧತಿ ನಿಭಾಯಿಸ್ತೀವಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ರೀ. ಇವಾಗ ಕಸ ಹೊಡೆದು ಚಳಿ ಹೊಡೆದು ಇನ್ನೂ ಜನ ಹೊಂಟಾರಿ ಫ್ರೆಂಡ್ಸ್ ಹಂಗೆ.
ಹ್ಞೂ ಇಟ್ಟದಾಗ ಫೋಟೋನು ಮಾಡಿದ ನಾ.
ಊಟ ಮಾಡಿರಲ್ಲ ಇಡ್ತಾನೆ ಬಿಡ ಮಾಡಿಲ್ಲ ನೀವು.
ಹ್ಞೂ ನಿನ್ನ ಮಗಳ ಬಲಿ.
ಹೊರಗಿಂದೆಲ್ಲ ಚಳಿ ಹೊಡೆದು ಮತ್ತು ಮನ್ಯಾಗ ಪ ನಾ ಮೈ ತೊಕೊಂಬಂದೆ ಫ್ರೆಂಡ್ಸ. ಮೈ ತೊಕೊಂಡೆ ಒಳಗೆ ಬಂದ್ರಿ. ಒಳಗೆ ಬಂದಿಟ್ಟು ಪರ್ಸಿ ಒರ್ಸ್ಕೊಳಕತ್ತೀನಿ ರೀ. ಪರ್ಸಿ ಒರ್ಸ್ಕೊಳಕಿಂತ ಮಧ್ಯಾಹ್ನದಾಗ ಮೂರು ಆಗೈತೆ ರೀ. ಹಂಗಾಗಿ ದೇವ್ರ ಪೂಜೆ ಏನು ಮಾಡೋದಿಲ್ಲ ರೀ. ಹೊತ್ತು ಮುಳುಗಿ ಅಮಾವಾಸ್ಯೆ ಅದಲ್ಲ ರೀ, ಹೊತ್ತು ಮುಳುಗಿ ಮಾಡ್ಬೇಕಂತೇಳಿ ಊಟ ಮಾಡಕತ್ತಿದ್ದೇವೆ ರೀ. ಚಪಾತಿ ಮತ್ತು ಗರ್ಗಟ್ಟಿ ಇತ್ತು ರೀ, ಪಾಲಕ ಇದು ಕಿಸ್ಕೆ ಪ ಗರ್ಗಟ್ಟಿ ಮಾಡಿದ್ರಿ. ಅದಕ್ಕೆ ಗರ್ಗಟ್ಟಿ ಪಲ್ಯ ಅನ್ನ ಸಾರು ಬಿಸಿ ಬಿಸಿ ಉಣ್ಬೇಕಂತ ಹೇಳ್ಕೆ ಊಟ ಮಾಡ್ಕೋತ ಕೂತಿದ್ದೇವೆ ರೀ ನಾವು. ಯಜಮಾನ್ರ ಮಗ ಉಂಡಿದ್ದ. ಮತ್ತು ಒಂದು ಸ್ವಲ್ಪ ಅಡ್ಡಾಗಬೇಕು, ನಿದ್ದೆ ಒಂದು ಆಗಿದ್ದಿಲ್ಲ ಅಂತೇಳಿ ನಾ ಅಡ್ಡಾಗಿದ್ರಿ. ಇಲ್ಲಿ ಯಜಮಾನ್ರ ಮೊಬೈಲ್ ತೊಗೊಂಡು ಕೂತು ಬಿಟ್ಟಾರ ನೋಡಿರಿ, ಹಾಂ ಹ್ಞೂ ಹಾಂ ಮಾಡ್ಕೋತ.
ನೋಡ್ರಿ ಫ್ರೆಂಡ್ಸ, ಜಬರ್ದಸ್ಲಿ ಎಣ್ಣೆ ಹಚ್ಚಕತ್ತಾರ ನೋಡ್ರಿ.
ಅನ್ಸುತ್ತ ನಿಮ್ಗೆ ಜಬರ್ದಸ್ತಿ ಐತಿ, ಇದಕ್ಕೆ ಮಸಾಜ್ ಅಂತಾರ, ಥಾಯ್ ಮಸಾಜ್.
ನೋಡ್ ಬೇಕಂತ ಹಿಂಗೆಲ್ಲ ಜಬರ್ದಸ್ಲಿ ಎಣ್ಣೆ ಹಚ್ಚಿರಿ ಏನ ವಾಲಂದಾರಿ. ವಾಲಂದಕ್ಕೆ ಈಗ ಹಚ್ಚಕತ್ತಾರ ನೋಡ್ರಿ. ಇದು ಜಬರ್ದಸ್ತಿ ಏನಲ್ರಿ?
ಜಬರ್ದಸ್ತಿ ತೋರಿಸ್ಲೇನ್ರಿ ಹೆಂಗಿರ್ತ ನಿಮ್ಗೆ?
ಬ್ಯಾಡ್ರಿ.
ಹಿಂಗಿರ್ತದ ಜಬರ್ದಸ್ತಿ ಅಂದ್ರ. ಹಿಂಗ್ ಪ್ರೀತಿದಿಂದ ಮಾಡೋದಕ್ಕ ಜಬರ್ದಸ್ತಿ ಅಂತ ನೋಡಿ.
ಇದು ಪ್ರೀತಿದಿಂದನ್ರಿ? ಅಯ್ಯೋ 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 ಅಯ್ಯೋ, ಮನೇನು ಹಚ್ಚಂದ್ರ ಹಚ್ಚಿಲ್ರಿ ತಲೆಗೆ.
ಕೆಲಸ ಪಕ್ಷಿ ಇರ್ತಾರ ನಮ್ಗೆ, ಹೊರಗೊಳಗ ಒಂದೊಂದು ಪಕಾಸ್ ಇರ್ತೇವೆ. ಇವ್ರು ನಮ್ಗೆ ಮಸಾಜ್ ಮಾಡ್ತಾರ, ಇವ್ರಿಗೆ ಮಾಡ್ಕೊತ್ಕೊಂಡ್ರೆ ಮಸಾಜ್ ನಾವು.
ಅವರ ಮಸಾಜ್ ಮಾಡಕ್ ಬರಲ್ರಿ ನಮ್ಗೆ. ಮೊಬೈಲ್ ಹೇಳ್ತದ್ರಿ. ಕೂದಲಿಗೆ ಹಚ್ಬಿಡ್ರಿ.
ಅವೆಲ್ಲ ಹಾಕ್ಬೇಕು, ಎಣ್ಣೆ ಹಚ್ಬೋದು. ಹೆಚ್ಚಿಗೆ ಹಾಕ್ಬೋದು.
ಸಾಕ್ ಬಿಡ್ರಿ.
ಫ್ರೆಂಡ್ಸ್, ಐದು ಗಂಟೆ ಆಯ್ತು ರೀ. ಅಮಾಸಿ ಪೂಜೆ ಮಾಡ್ಬೇಕಂತೇಳಿ ಯಜಮಾನ್ರು ಗಾಡಿ ತೊಳಿಲಿಕತ್ತಾರ ರೀ. ಇವತ್ತು ಪೂಜೆ ಬೇರೆ ಮಾಡ್ಬೇಕಲ್ರಿ, ಅಮಾಸಿ ಅದ. ಅದಕ್ಕೆ ನಾ ಸೈಕಲ್ ಒಂದು ತೊಳಿಬೇಕು ರೀ. ಮೊದಲು ಗಾಡಿ ತೊಳಿತೀನಿ ಅಂತೇಳಿ ಯಜಮಾನ್ರು ಗಾಡಿ ತೊಳಿಲಿಕತ್ತಾರ. ನಾನು ಈ ಕಡೆ ಮನ್ಯಾಗ ದೇವ್ರ ಪೂಜೆ ಮಾಡ್ಲಿಕ್ಕೆಲ್ಲ ಸಜ್ಜು ಮಾಡ್ಕೊಳಕತ್ತಿದ್ರಿ ಫ್ರೆಂಡ್ಸ. ಹುಡುಗರಿಗೆ ಹಿಡಿದು ಕೈಕಾಲು ಮುಖ ತೊಳೆದಕ್ಕೆ ಬಿಟ್ಟಿದ್ದೆ. ಬಿಡ್ಸಿನಕ್ಕೆ ನಾನು ಪೂಜೆ ಮಾಡ್ಬೇಕಂತೇಳಿ ಎಲ್ಲ ತಯಾರು ಮಾಡ್ಕೊತೀನಿ. ಕೂತ ನೋಡ್ರಿ ಇಲ್ಲಿ ವಿಜ್ಜು, ವಿರಾಜ್ ವಿರಾಜ್ ಕೂತಾನ್ರಿ. ಆ ಕಡೆ ವಿಜ್ಜು ದುಕಾನ್ ಮೇಲೆ ಆ ಕಡೆ ಬಾಜೂಕ್ ನಿಂತಾನೆ. ಮಮ್ಮಿ ನಾ ಗಿರಾಕಿ ಮಾಡ್ತೀನಿ, ಮಮ್ಮಿ ನಾ ಗಿರಾಕಿ ಮಾಡ್ತೀನಿ ಅಂತೇಳಿ ಅಲ್ಲೇ ನಿಂತು ಬಿಟ್ಟಿಂದ್ರಿ ಫ್ರೆಂಡ್ಸ. ನಾನು ದೇವ್ರ ಪೂಜೆ ಮಾಡ್ತೀನಿ ರೀ ಈಗ. ನೋಡಿರಿ, ಇವಾಗ ಬೆಳಗ್ಗೆ ಪೂಜೆ ಮಾಡಿದ್ನಲ್ಲ ರೀ ಫ್ರೆಂಡ್ಸ್ ಅಮಾಸಿದು. ಸೊ ಅದೆಲ್ಲ ತೆಗಿಲಿಕತ್ತೀನಿ ರೀ. ಅಂದ್ರೆ ಒಂದೇ ದಿನದ ಇದು ವಿಡಿಯೋ ರೀ. ಮತ್ತು ನೈಟ್ ಅವೆಲ್ಲ ಹೂವು ತೆಗಿಲಿಕತ್ತೀನಿ ರೀ. ಬೆಳಗ್ಗೆ ನಾನು ದೇವ್ರ ಪೂಜೆ ಮಾಡಿ ಹೂವು ಏರ್ಸಿದ್ನಲ್ಲ ರೀ, ಇವಾಗ ಅದು ಹಾಗೆ ಬಿಡ್ಲಿಕ್ಕೆ ಬರಲ್ಲ. ಹಾಗಾಗಿ ಎಲ್ಲ ತೆಗಿಲಿಕತ್ತೀನಿ ರೀ ಫ್ರೆಂಡ್ಸ. ತೆಗೆದು ದೇವ್ರ ಪೂಜೆ ಮಾಡ್ಬೇಕು ರೀ ಈಗ. ಅದಕ್ಕಾಗಿಯೇ ಈ ಕಡೆ ನೋಡಿರಿ, ಯಜಮಾನ್ರು ಸೈಕಲ್ ತೊಳಿಲಿಕತ್ತಾರ. ಅವ್ರ ಗಾಡಿ ತೊಳೆದಾಯಿತು. ಮತ್ತು ಅಮಾಸೆ ಪೂಜೆ ಅದ ರೀ. ನಂಗಂತೂ ತೊಳೆಯೋದಾಗಲಿಲ್ಲ, ಯಾಕಂದ್ರೆ ಬಾಜುಕೆ ಆಗಿತ್ತಲ್ಲ ರೀ, ಅವರೆಲ್ಲ ಹೋಗೋದು ಬರೋದು ಮಾಡ್ಲಕತ್ತಿರು ಜನ. ಹಾಗಾಗಿ ನಾ ತೊಳಿಲಿಲ್ಲ ರೀ. ನೀವೇ ತೊಳೀರಿ ನಾನು ಆಯ್ತು ತಗೋ ನಾನೇ ತೊಳಿತೀನಿ ಅಂತ ಚಂದ ಬ್ರಷ್ ಹಾಕಿ ನಿರ್ಮಾ ಹಾಕಿ ಶಾಂಪು ಹಾಕಿ ತಿಕ್ಕೇ ತಿಕ್ಲಕತ್ತಾರೆ ಯಜಮಾನ್ರು ನನ್ನ ಸೈಕಲಿಗೆ. ಮಕ್ಕಳು ಹೆಲ್ಪ್ ಮಾಡ್ತಾರೆ ಯಜಮಾನ್ರು. ಸೊ ಅದಾದ್ಮ್ಯಾಗ ಹೊಸಲು ಪೂಜೆನೂ ಮಾಡಿದ್ರಿ. ಹಾಗೆ ದುಕಾನ್ ಪೂಜೆನೂ ಮಾಡ್ಲತ್ತಿದ್ರಿ. ಮತ್ತು ಒಂದಿಷ್ಟು ಹೂವು ಇದ್ದು ಮತ್ತೆ ನಮ್ಮ ಮಗಳ ಕೈಲಿ ಹೂವು ತರ್ಸಿನ್ರಿ. ಅಟ್ಟೆ ಸಿಂಪಲಾಗಿ ನಾನು ಪೂಜೆ ಮಾಡ್ಲಕತ್ತೀನಿ ರೀ ದುಕಾನ್ದು.
ಮತ್ತು ಏನು ಮಾಡಿದ್ರು ಯಜಮಾನ್ರು, ಗಾಡಿ ಪೂಜೆನೂ ನೀನೇ ಮಾಡಂತಂದ್ರು. ನೋಡಮ್ಮ ಅಂತೇಳಿ ಅಂದೆ ನಾನು. ಈ ಕಡೆ ಮನ್ಯಾಗ ಬಂದು ಒಂದು ಟೆಂಗ್ ಹೊಡೆದ್ರಿ. ಅಮಾಸೆ ಇತ್ತಲ್ರಿ, ಬೆಳಗ್ಗೆ ಹೊಡೆದಿದ್ದಿಲ್ಲ, ಬರೀ ಪೂಜೆ ಮಾಡಿಬಿಟ್ಟಿದ್ದ. ಮತ್ತು ಬೇಡ ಅಂತ ಹೇಳ್ಸಿಂಕೆ ರಾತ್ರಿನೇ ಹೊಡೆದ್ರೆ ಆಯ್ತು ಅಂತೇಳಿ ಟೆಂಗ್ ಹೊಡೆದ್ರಿ. ಮತ್ತು ಸ್ವೀಟ್ ಅದೇನು ಮಾಡಿದಿಲ್ಲ ರೀ ಫ್ರೆಂಡ್ಸ್, ಹಂಗೆ ಆಗಿತ್ತು ಆಜು ಬಾಜುಕ. ಸುಮ್ಮನೆ ಬೇಡ ಅಂತ ಸ್ವೀಟ್ ಮಾಡಿದ್ದಿಲ್ಲ. ಊದು ಹಾಕಿದ್ರಿ ದುಕಾನ್ದಾಗ, ಮನ್ಯಾಗ ಒಂದೇ ರೂಮ್ ಅಲ್ರಿ, ಎಲ್ಲ ಕಡೆ ಊದು ಹಾಕ್ಬಿಟ್ಟ. ಊದಾಕಿ ಈ ಕಡೆ ನನ್ನ ಸೈಕಲಿಗೆ ಪೂಜೆ ಮಾಡ್ಲಕತ್ತೀನಿ ನೋಡ್ರಿ. ಅವ್ರು ತೊಳೆದು ಇಲ್ಲಿ ತಂದಿಟ್ಟಿದ್ರು. ಅದು ಅಯ್ಯಪ್ಪ ಸ್ವಾಮಿ ಬಟ್ಟು ಇರ್ತಲ್ಲ ರೀ, ಬಟ್ಟು ಹಚ್ಚಿ ಕುಂಕುಮ ಹಚ್ಚಿ ಎಲ್ಲ ರೆಡಿ ಮಾಡ್ಲಕತ್ತಿದ್ರಿ ಪೂಜೆ ಮಾಡ್ಲಕ್ಕ. ಬಟ್ ದರ ಅಮಾಸಿ ಅಂದರು ಇದೇ ರೀತಿ ಪೂಜೆ ಮಾಡೋದು ರೀ. ಸೊ ಯಜಮಾನ್ರು ಅದು ಫಸ್ಟ್ ಟೈಮ್ ಪೂಜೆ ಮಾಡೀನಿ ಅಂತಂದರು. ನಂಗೆ ಭಾಳ ಖುಷಿ ಆಯ್ತು ರೀ ಗಾಡಿ ಪೂಜೆ ಮಾಡಂದ್ರತ. ನಂಗಂತೂ ಗಾಡಿ ಪೂಜೆ ಹೆಂಗೆ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ ರೀ. ಫಸ್ಟ್ ಟೈಮ್ ಮಾಡಿದ್ರಿ ಫ್ರೆಂಡ್ಸ, ಸುಮ್ಮನೆ ಅಷ್ಟೇ ಸಿಂಪಲ್ಲಾಗಿ ನೀನೇ ಮಾಡು ಅಂತಂದರು. ಅದಕ್ಕೆ ಇಲ್ಲಿ ಸೈಕಲಿಗೆ ಹೂವು, ಅದು ಮೂರು ಹೂವು ರೀ. ಅದು ನಿನ್ನೆ ತೊಗೊಂಡು ಬಂದಿರಲ್ಲ ರೀ ಯಜಮಾನ್ರು, ಅದರೊಳಗೆ ಅಡ್ಜಸ್ಟ್ ಮಾಡಿ ಇಟ್ಟಿದ್ದ. ಅದ್ರಾಗೆ ದುಕಾನಕ್ಕೆ ಒಂದು ಹಾಕಿದ್ರಿ, ಮತ್ತು ಇಲ್ಲಿ ಸೈಕಲ್ಗೊಂದು, ಮತ್ತು ಅಲ್ಲಿ ಒಂದು ಗಾಡಿಗೊಂದು ಬೇಕಂತ ಹೇಳಿ ಅದು ಸಣ್ಣದು ಹಾರ ರೀ. ಈ ಸೈಕಲ್ಗೆ ಹಾರ ಹಾಕ್ಬಿಟ್ಟಿದ್ರಿ ಫ್ರೆಂಡ್ಸ. ಸೈಕಲ್ಗೆ ಹಾರ ಹಾಕಿ ಹೊರ್ಗೆ ಗಾಡಿ ಹೊರ್ಗಿಂದ ಪೂಜೆ ಮಾಡಿದ್ನಲ್ಲ ರೀ. ಇವಾಗ ಅಲ್ಲಿ ಒಳಗೆ ಹೋಗ್ಬೇಕು ರೀ ಫ್ರೆಂಡ್ಸ. ಒಳಗೆ ಅಂದ್ರೆ ಗಾಡಿ ಒಳಗಿಂದು ಗಣಪತಿ ಅದಲ್ಲ ರೀ, ಅಲ್ಲಿ ಪೂಜೆ ಮಾಡ್ಬೇಕು ರೀ. ಅದಕ್ಕೆ ತಯಾರು ಮಾಡ್ಕೊಂಡು ಎಲ್ಲ ತೊಗೊಂಡು ಹೊಂಟಿದ್ರಿ. ಇನ್ನು ನಂಗೆ ಫ್ರೆಂಡ್ಸ್, ನಂಗೆ ಏನೋ ಅವ್ರು ಪೂಜೆ ಮಾಡಂತಾರಂತ ನಾ ಅನ್ಕೊಂಡಿದ್ದಿಲ್ಲ ರೀ. ಏನು ತೇರಿ ಮಧ್ಯಾಹ್ನದಾಗ ಎಣ್ಣೆ ಹಚ್ಕೊಂಡೆಲ್ಲ ಸೀರೆ ಗೀರೆ ಹಾಕ್ಕೊಂಡು ಪೂಜೆ ಮಾಡ್ತಿದ್ದೀನಿ ರೀ. ಯಾವಾಗ ಭೀ ಅವರೇ ಮಾಡೋರು ಅಮಾಸಿ ಪೂಜೆ ಗಾಡಿದು. ಬಟ್ ಇದೇ ಸಲ ನೀ ಮಾಡು ಅಂತ ಹೇಳಂದರು. ಯಾಕೋ ನನಗೆ ಮಾಡಲಕತ್ತಾರೆ ಅಂತೇಳಿ ನಾನೇ ಗಣಪತಿ ಪೂಜೆ ಮಾಡ್ಲತ್ರಿ. ಬೊಟ್ಟು ಹಚ್ಚಿ ಅದೊಂದು ಹಾರ ಏರ್ಸ್ರಿ ಫ್ರೆಂಡ್ಸ. ಇಲ್ಲಾಂದ್ರೆ ನಾ ಸೀರೆ ಗೀರೆ ಎಲ್ಲ ಉಟ್ಕೊಂಡು ಚಂದ ಪೂಜೆ ಮಾಡ್ತಿದ್ದೆ. ಬಟ್ ಅವರು ನನಗೇ ಪೂಜೆ ಮಾಡ್ಲಿಕ್ಕೆ ಹಚ್ತಾರಂತ ಅಂದ್ಕೊಂಡಿದ್ದಿಲ್ಲ. ಆದರೂ ಇರಲಿ ಅಂಥೇಳಿ ಮೊದಲೇ ತಲೆ ಎಣ್ಣೆಗೆ ಹಚ್ಕೊಂಡಿದ್ರು ಫ್ರೆಂಡ್ಸ. ನಾ ಕುಲ್ಲ ಗಿಲ್ಲ ಬಿಟ್ಟು ಚಂದ ಮೇಕಪ್ ಮಾಡಿಕೊಂಡು ಮಾಡ್ತಿದ್ರಿ ಫ್ರೆಂಡ್ಸ. ಬಟ್ ಇರಲಿ, ತಲೆ ಎಣ್ಣೆ ಹಚ್ಕೊಂಡಿದ್ದು ಹಂಗೆ ಇರ್ಲಕ್ಕಂತೇಳಿ ಪೂಜೆ ಮಾಡಿದ್ರಿ. ಅಲ್ಲಿ ಒಳಗಿಂದೆಲ್ಲ ಗಣಪತಿ ಪೂಜೆ ಆದ್ವಾಗ ಟ್ಯಾಂಗ್ ಹೊಡಿಬೇಕಲ್ರಿ. ಮತ್ತು ಇದು ಏನು ನೆದ್ರಿಂದು ಮೆಣ್ಸಿನ್ಕಾಯಿ ಟಮಾಟಿ ಅಂತ ಸಾರಿ ಸಾರಿ ನಿಂಬಿಕಾಯಿ ಇರ್ತದೆ ನೋಡಿರಿ, ಅದು ಕಟ್ಲಕತ್ತೀನಿ ನೋಡ್ರಿ ಇಲ್ಲಿ ನಾನು. ಅದು ಎಲ್ಲಿ ಕಟ್ತಾರಂತ ಗೊತ್ತಿಲ್ಲ ರೀ. ನಮ್ಮ ಪಿಲ್ಲು ಇಲ್ಲಿ ಕಟ್ಟೆ ಮಮ್ಮಿ ಅಂತಂದಳು. ಆಯ್ತು ತಗೋರವ್ವ ಕಟ್ತೀನಿ ಅಂತ ಹೇಳ್ಕೆ ನಾನು ಅಲ್ಲೇ ಕಟ್ಟಿದ್ರಿ. ಇವಾಗ ಟ್ಯಾಂಗ್ ಹೊಡಿಬೇಕಲ್ರಿ. ಯಜಮಾನ್ರಿ ನಾ ಕೇಳಕತ್ತೀನಿ, ಟ್ಯಾಂಗ್ ಹೆಂಗೆ ಹೊಡಿಬೇಕು ರೀ, ಏನು ನಿಂತು ಹೊಡಿಬೇಕಾ ಕೂತು ಹೊಡಿಬೇಕಾ ಹೆಂಗಂತೇಳಿ. ಅಲ್ಲೇ ಕಲ್ಲು ತೊಗೊಂಡು ಹೊಡಿ ಅಂತಂದರು. ಹೊಡೆದ್ರಿ ಫ್ರೆಂಡ್ಸ್. ಟ್ಯಾಂಗ್ ಹೊಡೆದು ದೇವ್ರೇ ತಾಯಿ ನೀನೇ ನೋಡವ್ವ ಅಂಥೇಳಿ. ಯಾಕಂದ್ರೆ ನಾವು ಏನು ಕೆಲಸ ಮಾಡ್ತೀವಿ ಅದೇ ನಮಗೊಂದು ಅನ್ನ ಕೊಡೋ ದೇವ್ರಲ್ರಿ ಫ್ರೆಂಡ್ಸ. ಸೊ ಫ್ರೆಂಡ್ಸ, ಪೂಜೆ ಕಂಪ್ಲೀಟ್ ಆಯ್ತು ನೋಡ್ರಿ ಅಮಾಸೆದು, ಮಣ್ಣೆತ್ತಿನ ಅಮಾಸೆದು. ನಮ್ಮ ಅಯ್ಯಪ್ಪ ಸ್ವಾಮಿಗೂ ಪೂಜೆ ಮಾಡಿದೆ ರೀ, ಮನ್ಯಾಗೂ ಪೂಜೆ. ಇದೇ ಹತ್ತು ರೂಪಾಯಿ ಹೂವು ತರಿಸಿ ಪೂಜೆ ಮಾಡಿದ್ರಿ ಫ್ರೆಂಡ್ಸ್ ನಾನು.
ಗಪ್ ಅಳ್ಬೇಡ, ಗಪ್ ನೋಡು.
ಅಲ್ಲ ಅಲ್ಲ ಅಲ್ಲ
ಗಪ್ ಅಳ್ಬೇಡ.
ವಿಡಿಯೋ ತೆಗಿತಾರ ಮಮ್ಮಿ.
ಫ್ರೆಂಡ್ಸ್, ಯಜಮಾನ್ರು ಟ್ರಿಪ್ ಹೊಂಟಾರ ನೋಡ್ರಿ.
ಎರಡು ದಿನ.
ಆಯ್ತಾರ ದಿನ ಬರ್ತಾರೆ. ಈಗ ಹೋದ್ರ ಒಮ್ಮೆ ರಾತ್ರಿ ಐತಾರ ದಿನ ಚೇಂಜ್ ಮಾಡಿ ಬರ್ತಾರ್ರಿ. ತುಳಜಾಪುರಕ್ಕೆ ಹೊಂಟಾರಿ.
ಬಾಯ್ ಬಾಯ್.
ಹಂಗೆ ನನ್ನ ವಿಡಿಯೋ ಸಪೋರ್ಟ್ ಮಾಡ್ರಿ ಅನ್ರಿ.
ಬಾಯ್ ಬಾಯ್. ನಂದು ವಿಡಿಯೋ ನೋಡಿ ಅಕ್ಕಿ ಸಪೋರ್ಟ್ ಮಾಡ್ರಿ.
ಯಾರ್ದಾರ ನೋಡಿ ಒಟ್ಟು ಸಪೋರ್ಟ್ ಮಾಡ್ರಿ ಫ್ರೆಂಡ್ಸ್. ಇವಾಗ ಟ್ರಿಪ್ ಹೊಂಟಾರಿ. ಇವ ಹಳ್ಳೆ ಅಳ್ಳಕತ್ತಾನ, ಪಪ್ಪ ನಾ ಬರ್ತೀನಿ ಬರ್ತೀನಿ ಅಂತ ಬಿಟ್ಟಿರಲ್ರಿ.
ನೀನು ಒಯ್ದಾನ ಅಡಿಗೆ ಮಾಡಿ ಉಣಿಸ್ಲಿ ಅಲ್ಲಿ.
ಯಪ್ಪ, ನೀನು ನಾಳೆ ಸಾಲಿ ಹೋಗೋದ?
ನೀ ಸಾರಿ ಕಲಿಲ್ಲ.
ನೀ ಹೆಂಗ ಹತ್ತಲ್ಲ, ಯೂಟ್ಯೂಬ್ದವ್ರು ಹೊಡಿತಾರ ನಿನಗ. ಈ ಪಾರ್ ಅಳ್ಕೊ ಬರೀ ಅಂತೇಳಿ.
ಗಪ್ ಗಪ್ ಬಾ, ನೋಡಿ ಅಲ್ಲಿ ನೋಡು. ಅದು ಯಾರ್
ಬರ್ರಿ ಬರ್ರಿ.
ಇದು ಚೇರ್.
ಫ್ರೆಂಡ್ಸ್, ಟ್ರಿಪ್ ಹೊಂಟಾರ ನೋಡ್ರಿ. ಅಪ್ಪ, ನಮ್ಮ ಅಜ್ಜಿ ಅಂತ ಅಳೇ ಹೇಳಕತ್ತಿ, ಪಪ್ಪ ನೀವು ಹೋಗ್ಬೇಡ್ರಿ, ಇಲ್ಲ ನಂಗೆ ಕರ್ಕೊಂಡೋರಿ. ನೋಡ್ರಿ ಹೆಂಗೆ ಅಳ್ಳಕತ್ತಾನ ಇಲ್ಲಿ. ಒಟ್ಟು ಅವ್ರ ಪಪ್ಪಾಗ ಹಿಂಗೆ ಬಿಟ್ಟು ಸರಿಯಲ್ಲ ನೋಡ್ರಿ ಫ್ರೆಂಡ್ಸ್. ಟ್ರಿಪ್ಗೆ ಅದು ಹೋಗ್ಲಕತ್ತಾರ ಅಂದ್ರೆ ಒಂದು ಸೌನ್ ಅಳೆ ಅಳತ್ತಾನ, ನೀವು ಹೋಗ್ಬೇಡ್ರಿ, ಇಲ್ಲ ಅಂದ್ರೆ ನಾನು ಬರ್ತೀನಿ ಸಂಗಟ ಅಂತೇಳಿ. ಫಸ್ಟ್ ಟೈಮ್ ರೊಕ್ಕ ಕೊಟ್ಟಿದ್ರಿ ಅವನಿಗೆ. ಈ ರೀತಿ ರೊಕ್ಕ ಗಿಕ್ಕ ಎಲ್ಲ ಕೊಟ್ಟು ರಂಬ್ಸಲ್ರಿ ಫ್ರೆಂಡ್ಸ್ ನಾವು. ಭಾಳ ಅಳ್ಳಕತ್ತಾನಂತ ಒಂದು ಹತ್ತು ರೂಪಾಯಿ ಕೊಟ್ಟರು ಅಂದ್ರೆ ಬಂದು ಕೊಳ್ಳಿಗೆ ಹಾಕೊಂಡು ನೋಡಿರಿ ಫ್ರೆಂಡ್ಸ. ಪಪ್ಪ ನೀವು ನಂಗೆ ಬಿಟ್ಟು ಹೋಗ್ಬೇಡ್ರಿ, ರೊಕ್ಕ ಬೇಡ ನಂಗೆ ನೀವೇ ಬೇಕಂತ ಸೌನ್ ಅಳ್ಳಕತ್ತಿದ್ದ. ನೋಡಿ ನೋಡ್ರಿ ಹ್ಯಾಂಗೆ ಮಾಡಕತ್ತಾನ. ಇವನಿಗೆ ಆಗೋದಿಲ್ಲ, ಅವನಿಗೆ ದೊಡ್ಡ ಮಗನಿಗೆ ಉರಿ ಭಾಳ ಅಂದ್ರೆ ಭಾಳ ಬಂದೀವಿ ರೀ. ಮತ್ತು ಅವನು ಬಂದ ಪಪ್ಪ ಅನ್ಕೋತ.
ನೀರು ಬಾಯ್. ಔಷಧಿ ಕೂಡ ಚೇಂಜ್ ಮಾಡಿ, ಚೇಂಜ್ ಮಾಡಿ ವಿಡಿಯೋ ಕಾಲ್ ಮಾಡಿ ನಾವು ಹುಡುಕಮ್ಮದು ಅಂದ್ರೆ ಹ್ಞೂ ಊಟ ಮಾಡಿ ಮನ್ಕೋರಿ. ನಾವು ಬರ್ಲಮ್ಮ. ಬಾಯ್ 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 ಬಾಯ್. ನೋಡು.
ಏನಿಲ್ಲ, ಬಾಯ್ ಮಾಡ್ರಿ ಬಾಯ್.
ಇವಾಗ ಇವರು ತುಳಜಾಪುರಕ್ಕೆ ಹೊಂಟಾರಿ. ಇವತ್ತು ಹೋಗಿ ಸಂಡೇ ನೈಟ್ ಬರ್ತಾರೆ ಯಜಮಾನ್ರು. ನಾಲ್ಕು ಆರೂವರೆ ಏಳು ಆಗ್ಯದ ರೀ ಟೈಮಿಂಗ್ ಅವ್ರು ಹೋಗ್ಲಕ್ಕ. ಒಟ್ಟು ಪಾರ್ಟಿ ಮನೆ ಮುಂದೆ ಹೋಗಿ ಗಬಾಳ ಏರ್ಸೋದು ಮಾಡೋದು ಭಾಳ ಅಂದ್ರೆ ಭಾಳ ಹೈರಾಣ ನೋಡ್ರಿ ಫ್ರೆಂಡ್ಸ. ಇವು ಯಜಮಾನ್ರು ಟ್ರಿಪ್ ಹೊಂಟ್ರೆ ನಂಗಂತೂ ಬೇಜಾರು, ಮನ್ಸಿಗೆ ಬೇಸ್ರ ಬಂದ್ಬಿಡ್ತದೆ ನೋಡಿರಿ ಫ್ರೆಂಡ್ಸ. ಅವ್ರು ಮನ್ಯಾಗ ಇದ್ರಂದ್ರೆ ಒಂದು ಸ್ವಲ್ಪ ಮನ್ಸು ಬರ್ತದೆ ನಮ್ಗೆ. ಕಾಮಿಡಿ ಮಾಡ್ತಾರೆ, ಮಾತಾಡ್ತಾರೆ, ಟೈಮ್ ಪಾಸ್ ಆಗ್ತದೆ. ಬಟ್ ಅವ್ರು ಹೋಗೋಣ ಬೇಸ್ರ ಬಂದು ಬಿಡ್ತದೆ ರೀ ನಮ್ಗೆ. ಸೊ ಇವತ್ತಿನ ವಿಡಿಯೋ ನಿಮಗೆ ಹೆಂಗೆ ಅನಿಸ್ತು ಫ್ರೆಂಡ್ಸ? ಇವತ್ತಿನ ನಮ್ಮ ಪೂಜೆ ಆಗಲಿ ನಮ್ಮದಾಗಲಿ ಹೆಂಗೆ ಅನ್ನಿಸ್ತು ಕಮೆಂಟ್ ಮಾಡಿರಿ. Bye friends.